ಇವತ್ತು ರಾಣೆಬೆನ್ನೂರಿನ ಮಾನ್ಯ ದಂಡಾಧಿಕಾರಿಗಳಲ್ಲಿ ಹುಬ್ಬಳ್ಳಿಯ ಮಾನ್ಯ ಅವರ ಹತ್ಯೆಯನ್ನು ಖಂಡಿಸಿ, ಆ ಹತ್ಯೆ ಮಾಡಿದಂಥ ಏನು ಆರೋಪಿತರಿಗೆಲ್ಲರಿಗೂ ಗಲ್ಲು ಶಿಕ್ಷೆಯನ್ನು ವಿಧಿಸ್ಬೇಕಂತಂದು ನಾವು ಈ ತಹಸೀಲ್ದಾರ್ ಮೂಲಕ ರಾಜ್ಯ ಗೃಹ ಸಚಿವರಿಗೆ ಮನವಿ ಮಾಡುವಂಥ ಒಂದು ಮನವಿ ಪತ್ರವನ್ನು ಕೊಟ್ವಿ. ಇವತ್ತಿನ ದಿನ ಅಂದರೆ ನಾವು ಇಪ್ಪತ್ತೊಂದನೇ ಶತಮಾನದವರೆಗೂ ಬಂದ್ರೂ ಇನ್ನೂ ಜಾತಿ ವ್ಯವಸ್ಥೆಯನ್ನು ತೊಲಗಿಸೋಕ್ಕೆ ಆಗ್ತಾಯಿಲ್ಲ. ಕಾರಣ ಏನಪ್ಪ ಅಂದರೆ ಅಲ್ಲಿರ್ತಕ್ಕಂಥ ಮನಸ್ಸುಗಳು ಎಲ್ಲರ ಜೊತೆಗೂ ಬೆರಿಬೇಕು ಅನ್ನೋ ಒಂದಿರ್ತಾವೆ. ಕೆಲವೊಂದು ಕೆಲಬೆರಿಕೆ ವ್ಯಕ್ತಿಗಳಿರ್ತಾರೆ, ಎಲ್ಲ ಸಮಾಜದಲ್ಲೂ ಇರ್ತಾರೆ. ಆ ಆ ವ್ಯಕ್ತಿಗಳಿಂದ ಇಂಥ ಒಂದು ಘಟನೆಗಳು ಜರುಗ್ತಾ ಇರ್ತವೆ. ಯಾಕಂದರೆ ಈಗ ಒಬ್ಬ ಹುಡುಗಿ ದಲಿತ ಕುಟುಂಬದ ಒಬ್ಬ ವ್ಯಕ್ತಿಯನ್ನು ಮದುವೆ ಆಗೋದು ಏನು ಮಹಾ ಅಪರಾಧ ಅಲ್ಲ. ಅವೆಲ್ಲ ಹಿಂದೆ ಎಂದೋ ಕೇಳ್ತಿದ್ವಿ, ಆದ್ರೆ ಇವತ್ತು ಕಣ್ಣಿಂದ ನೋಡ್ತಾ ಇದ್ದೀವಿ. ಅಂಥ ಘಟನೆಗಳು ಜರುಗಬಾರ್ದು. ಯಾಕಂದ್ರೆ ಇವತ್ತು ನಾವು ಹಿಂದೂ ಸಮಾಜದ ಇಡೀ ಒಗ್ಗೂಡಿಸುವಂಥ ಪ್ರಯತ್ನವನ್ನು ವಿಶ್ವ ಹಿಂದೂ ಪರಿಷತ್ ಪರಿಷತ್ ಬಜರಂಗ ದಳ ವತಿಯಿಂದ ಹಮ್ಮಿಕೊಂಡು ಮಾಡ್ತಾ ಮಾಡ್ತಾ ಇರ್ತಬೇಕ ಮಾಡ್ತಾ ಇರಬೇಕಾರ ಇಂಥ ಘಟನೆಗಳು ಜರುಗ್ತಾ ಇರೋದು ಅತಿ ಮನಸ್ಸಿಗೆ ನೋವುಂಟ ಮಾಡ್ತಾ ಇದೆ. ಹಾಗಾಗಿ ಎಲ್ಲರೂ ಎಚ್ಚೆತ್ಕೊಂಡು ಈ ಜಾತಿ ವ್ಯವಸ್ಥೆಯನ್ನು ತೊಲಗಿಸೋದ್ರ ಜೊತೆಗೆ ಅವ್ರವ್ರು ಇಷ್ಟಪಟ್ಟವ್ರ ಜೊತೆಗೆ ಯಾರಾದರೂ ಮದುವೆ ಆಗಲಿ, ಆದರೆ ಹಿಂದೂಗಳು ಹಿಂದೂಗಳಲ್ಲೇ ಇರ್ತಕ್ಕಂಥ ಯಾವ ಜಾತಿಯಲ್ಲಿ ಮದುವೆ ಆದ್ರೂ ನಮ್ದು ಅದಕ್ಕೆ ಒಪ್ಪಿಗೆ ಇರ್ತೈತಿ. ಅದು ಅವರು ಸ್ವ ಇಚ್ಛೆಯಿಂದ ಒಪ್ಪಿ ಅವರು ನಾನು ನಾನು ಅವನ ಅವನ ಜೊತೆಗಿದ್ದರೆ ನಾನು ಜೀವನ ಪೂರ್ತಿ ಖುಷಿಯಾಗಿ ಹಾಗೂ ಸಂತೋಷವಾಗಿರ್ತೇನೆ, ನೆಮ್ಮದಿಯಾಗಿರ್ತೇನೆ ಅನ್ನೋದನ್ನು ಅವ್ರು ದೃಢಪಡಿಸ್ಕೊಂಡು ಮದುವೆ ಆದರೆ ಅದರಲ್ಲೇನು ತಪ್ಪಿಲ್ಲ. ಹಾಗಾಗಿ ಇಂಥ ಇಪ್ಪತ್ತೊಂದನೇ ಶತಮಾನದಲ್ಲಿ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ ನಡೆಯುವಂಥ ಇಂಥ ಟೈಮಲ್ಲಿ ಅವ್ರವ್ರು ಇಷ್ಟಪಟ್ಟರ ಜೊತೆಗೆ ಅವ್ರ ಮದುವೆಯಾಗಿ ಜೀವನ ಮಾಡೋಕೆ ನಾವ್ಯಾಕೆ ಅದನ್ನು ತಕರಾರು ಮಾಡಬೇಕು ಅಂತಂದು ಈ ಮೂಲಕ ನಮ್ಮಲ್ಲಿರ್ತಕ್ಕಂಥ ಈ ಇಂಥ ಹೀನ ಮನಸ್ಥಿತಿಯ ಪಾಲಕರುಗಳಿಗೆ ಪ್ರಶ್ನೆ ಮಾಡುತ್ತಾ, ಮತ್ತೊಮ್ಮೆ ತಾವೆಲ್ಲರೂ ಸಾಧ್ಯವಾದಷ್ಟು ತಂದೆ ತಾಯಿಗಳನ್ನು ಒಪ್ಪಿಸಿ ಮದುವೆ ಆಗೋಂಥ ಪ್ರಯತ್ನ ಮಾಡಿರಿ. ಯಾಕಂದರೆ ಇದು ಮಾನ್ಯಾಗ ಆಗಿದ್ದ ಘಟನೆ ನಾಳೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಮಹಿಳೆಗೂ ಆಗುವ ಒಂದು ಸನ್ನಿವೇಶ ದೂರ ಇಲ್ಲ. ಹಾಗಾಗಿ ನಾವೆಲ್ಲರೂ ಮೊದಲು ಕೇವಲ ಬಾಯಿಲಿ ಎಲ್ಲರೂ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದಕ್ಕಿಂತ ನಮ್ಮ ನಮ್ಮಲ್ಲಿರ್ತಕ್ಕಂಥ ಮನಸ್ಥಿತಿಯನ್ನು ಚೇಂಜ್ ಮಾಡ್ಕೊಂಡು ಎಲ್ಲ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕೆಳ ಜಾತಿಯಿಂದ ಹಿಡಿದು ಮೇಲ್ಜಾತಿಯವರೆಗೂ ಎಲ್ಲರೂ ಒಂದೇ ಅನ್ನೋ ಒಂದು ಮನೋಭಾವನ ಇಟ್ಕೊಂಡು ನಾವೆಲ್ಲ ಜೀವನ ಮಾಡಿದರೆ ಇಂಥ ಘಟನೆಗಳನ್ನು ಮತ್ತೆ ಮರುಕಳಿಸೋದಿಲ್ಲ. ಆ ಘಟನೆಗಳನ್ನು ನಾವು ಮತ್ತೊಮ್ಮೆ ಈ ಥರ ಪ್ರತಿಭಟಿಸುವ ಮೂಲಕ ಅದನ್ನು ನಾವು ಆಕ್ರೋಶವನ್ನು ವ್ಯಕ್ತಪಡಿಸುವಂಥ ಪ್ರಸಂಗ ಬರೋದಿಲ್ಲ ಅಂತಂದು ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಪಕ್ಷದ ಬಜರಂಗದಳ ರಾಣೆಬೆನ್ನೂರು ವತಿಯಿಂದ ಹುಬ್ಬಳ್ಳಿಯ ಇನಾಮ್ ವೀರಾಪುರದಲ್ಲಿ ಸಹೋದರಿ ಮಾನ್ಯ ಮರ್ಯಾದಾ ಹತ್ಯೆ ಖಂಡಿಸಿ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಮಾನ್ಯ ಗೃಹ ಸಚಿವರಿಗೆ ಮನವಿ ಕೂಡ ಬಂದಿವಿ. ಮಾನ್ಯ ಹತ್ಯೆ ಅತ್ಯಂತ ಘೋರ ಹತ್ಯೆಯಾಗಿದ್ದು, ಇದನ್ನು ನಮ್ಮೆಲ್ಲ ಹಿಂದೂಗಳು ನಾವು ಖಂಡಿಸ್ತೇವೆ. ಹಾಗೂ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದಂತೇಳಿ ನಾವೆಲ್ಲರೂ ಮಾತಾಡ್ತೇವೆ. ಯಾವಾಗಲೂ ನಾವು ಜಾತಿ ಬಿಟ್ಟು ಜಾತಿ ಜಾತಿ ಅಂತ ಹೊರಡಕ್ಕಿಂತ ನಾವೆಲ್ಲ ಹಿಂದೂ ಅನ್ಕೊಂಡು ನಾವು ಒಗ್ಗಟ್ಟಾದ್ರೆ ನಮ್ಮ ದುಷ್ಟಶಕ್ತಿಗಳು ಎದುರ್ತಾವು. ಇಲ್ಲ ಅಂದ್ರೆ ಅದೇ ಇದನ್ನ ಉಪಯೋಗ ತಗೊಂಡು ನಮ್ಮ ಎದುರಿನ ದುಷ್ಟಶಕ್ತಿಗಳು ನಮ್ಮಲ್ಲೇ ಪ್ರಯೋಗ ಮಾಡ್ತಾವ, ನಮ್ಮನ್ನ ಒಡೆದು ಆಡ್ತಾರ. ಆದ್ದರಿಂದ ನಾವೆಲ್ಲ ಒಂದಾಗಿ ಈ ಹತ್ಯೆಯನ್ನು ಖಂಡಿಸಿ ಈಗ ತಹಸೀಲ್ದಾರ್ಗೆ ನಾವು ಮನವಿ ಕೊಡಕ್ ಬಂದೀವಿ. ಈ ಮುಂದಿನ ಅನಿಲಣ್ಣ ಹಳವಾದವರು ಮಾತಾಡಬೇಕಾಗಿದೆ.
ಹಿಂದೂ ಸಮಾಜದಲ್ಲಿ ನೂರ ಎಂಟು ಜಾತಿ ವ್ಯವಸ್ಥೆಗಳಿದಾವೆ. ಆ ಜಾತಿ ವ್ಯವಸ್ಥೆಗಳು ಕೇವಲ ಆಚರಣೆಗೆ ಮಾತ್ರ ಇರೋದು. ಅವನ್ನ ನಾವು ಮನೆಯಿಂದ ಹೊರಗೆ ಬರ್ಬೇಕಾದ್ರೆ ಅವನ್ನ ಅಲ್ಲೇ ಬಿಟ್ಟು ಬರಬೇಕು. ಆದ್ರೆ ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಓಣೆಗೊಬ್ಬೊಬ್ಬರು ನಾಯಕರಾಗೋಕ್ಕೋಸ್ಕರ ಮನೆಗೊಬ್ಬೊಬ್ಬರು ಜಾತಿಗೊಬ್ಬೊಬ್ಬರು ಮುಖಂಡರಾಗಿ ನಮ್ಮ ಸಮಾಜನ ಒಡೆಯುವ ಕೆಲಸ ಮಾಡ್ತಾ ಇದ್ದಾರೆ. ನಾವು ನಾವು ಇದನ್ನ ಖಂಡಿಸೋದಕ್ಕಿಂತ ವಿರೋಧಿಸೋದಕ್ಕಿಂತ ಪರಿವರ್ತನೆ ಮಾಡೋಂಥ ಕೆಲಸ ಮಾಡೋಣ. ಪರಿವರ್ತನೆ ಮಾಡೋಕೆ ನಮ್ಮರನ್ನ ನಾವು ವಿರೋಧ ಮಾಡೋಕೆ ಸಾಧ್ಯ ಆಗಲ್ಲ. ಆದ್ರೆ ಮನಸ್ಸುಗಳನ್ನ ಪರಿವರ್ತನೆ ಮಾಡೋ ಕೆಲಸ, ಮನಸ್ಸುಗಳನ್ನ ಜೋಡಿಸೋ ಕೆಲಸನ ನಾವು ಮಾಡಬೇಕು. ನಮ್ಮ ಹಿಂದೂ ಸಂಘಟನೆಗಳು ಎಷ್ಟೋ ಸಮಾಜದಲ್ಲಿ ಪ್ರಶ್ನೆ ಮಾಡ್ತಾರೆ, ನೀವು ಈ ಅಂತರ್ಜಾತಿ ವಿವಾಹಕ್ಕೆ ಬೆಂಬಲ ಇದೆಯೋ ಇಲ್ಲೋ ಅಂತೇಳಿ. ನಮ್ಮ ಇಲ್ಲಿ ಹಿರೇಕೆರೂರಲ್ಲೇ ಡ್ಯೂಟಿ ಮಾಡಿದಂತ ದಂಡಾಧಿಕಾರಿಗಳು ಭಗವಾನ್ ಸರ್ ಇದ್ದಾರೆ. ನಾವು ಎಷ್ಟು ಅಂತರ್ಜಾತಿ ವಿವಾಹಗಳನ್ನ ನಾವು ಮಾಡಿದೇವೆ ಅಂತೇಳಿ ನಮ್ಮ ಇಲಾಖೆ ಸಮಾಜ ಸಮಾಜಕ್ಕೂ ಗೊತ್ತು. ಆದ್ರೆ ಕೆಲವು ವ್ಯಕ್ತಿಗಳು ರಾಜಕೀಯವಾಗಿ ಉದ್ದೇಶ ಇಟ್ಟುಕೊಂಡು ಹಿಂದೂ ಸಂಘಟನೆಗಳ ಮೇಲೆ ದೂರ್ತಾರೆ, ಇವರು ಜಾತಿ ವ್ಯವಸ್ಥೆ ಇದರಲ್ಲಿದೆ ಅಂತೇಳಿ. ಆದ್ರೆ ನಮ್ಗೆ ಯಾವುದೇ ಜಾತಿ ಇಲ್ಲ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಮನಸ್ಥಿತಿಯಲ್ಲಿ ಬರ್ತೇವೆ. ಇವತ್ತು ಮಾನ್ಯ ಮಾನ್ಯಗಾದಂತ ಇನ್ನೊಂದು ಮಹಿಳೆಗೆ ಆಗ್ಬಾರ್ದು. ನಮ್ಮಲ್ಲಿ ಎಲ್ಲಾ ವರ್ಗದವರು ಎಲ್ಲಾ ವರ್ಗದವ್ರನ್ನ ಮದುವೆ ಆಗಂತ ಅಧಿಕಾರ ಇದೆ, ಸಂವಿಧಾನದಲ್ಲೂ ಇದೆ, ಅವರ ಮನಸ್ಸಲ್ಲೂ ಇದೆ. ಅದನ್ನ ನಾವು ಯಾವುದೇ ವ್ಯಕ್ತಿಗಳು ಮಾಡಿದ್ರೆ ಅದನ್ನ ವಿರೋಧ ಮಾಡೋಣ, ಅದನ್ನ ನಾವು ಕನ್ವಿನ್ಸ್ ಮಾಡಿ ಅವರ ಮನ ಪರಿವರ್ತನೆ ಮಾಡಿ ಆ ಆ ಮದುವೆಗೆ ನಾವು ಪ್ರೋತ್ಸಾಹ ಕೊಡೋಣ ಅಂತ ಹೇಳಿ ಇದನ್ನ ಸಾಮಾಜಿಕ ಸಾಮರಸ್ಯ ಅನ್ನೋ ಕಲ್ಪನೆಯಲ್ಲಿ ಈ ಪರಿವರ್ತನೆ ಕೆಲಸ ಮಾಡೋಣ ಅಂತ ಹೇಳ್ತಾ ದಂಡಾಧಿಕಾರಿಗಳಿಗೆ ಒಂದು ಮನವಿ ಇದೆ. ಆ ಮನವಿಯನ್ನ ಓದೋ ಮೂಲಕ ದಂಡಾಧಿಕಾರಿಗಳ ಮನವಿಯನ್ನು ಸ್ವೀಕರಿಸಬೇಕಾಗಿದೆ.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಘಟನೆ ಮಾನವ ಕುಲ ತಲೆ ತಗ್ಗಿಸುವ ಘಟನೆ. ಹುಬ್ಬಳ್ಳಿಯ ಇನಾಮ ವೀರಾಪುರದಲ್ಲಿ ಸಹೋದರಿ ಮಾನ್ಯಳ ಹತ್ಯೆ ಅತ್ಯಂತ ಘೋರ ಅಪರಾಧ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹತ್ತೊಂಬತ್ತು ನೂರ ನಲವ ಅರವತ್ನಾಲ್ಕರಲ್ಲಿ ಸ್ಥಾಪನೆಯಾಗಿರುವುದು. ಉದ್ದೇಶ ಹಿಂದೂಗಳು ಜಾತಿ ಬಿಟ್ಟು ಒಗ್ಗಟ್ಟಾಗಿ ಒಗ್ಗಟ್ಟಾಗಬೇಕು. ಅಸ್ಪೃಶ್ಯತೆ ಹೋಗಲಾಡಿಸಲು ವಿಶ್ವ ಹಿಂದೂ ಪರಿಷತ್ ನಂತರ ಮಾರ್ಗದ ಮಾರ್ಗದರ್ಶನದಲ್ಲಿ ಸ್ಥಾಪನೆಯಾಗಿರುತ್ತದೆ. ಇದರಿಂದ ಆದ್ದರಿಂದ ಈ ಹತ್ಯೆಯನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಖಂಡಿಸುತ್ತದೆ. ಮಾನ್ಯ ಅಂತರ್ಜಾತಿ ವಿವಾಹವಾಗಿ ಏಳು ತಿಂಗಳು ಗರ್ಭಿಣಿ ಆಗಿದ್ದಳು. ಆದರೆ ಅಂತರ್ಜಾತಿ ವಿವಾಹ ವಿವಾಹ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಮ್ಮ ಭಾಳ ಆಪ್ತ ಮಿತ್ರರು, ಒಳ್ಳೆ ಸಂಘಟನಾ ಚತುರದಾರ. ಹುಬ್ಬಳ್ಳಿಯ ಇನಾಮ್ ವೀರಾಪುರದಲ್ಲಿ ಸಹೋದರಿ ಮಾನ್ಯ ಹತ್ಯೆ ಕುರಿತು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಹತ್ಯೆ ಮಾಡೋದಕ್ಕೆ ಗಲ್ಲು ಶಿಕ್ಷೆ ಕೊಡಬೇಕಂತೇಳಿ ಆಗ್ರಹ ಮಾಡಿದ್ದಾರೆ. ಈ ಮನವಿ ಪತ್ರ ತೆಗೆದುಕೊಳ್ತೀನಿ, ಅದನ್ನು ಮಾನ್ಯ ಗೃಹ ಸಚಿವ- ಸಚಿವರಿಗೆ ಮುಟ್ಟಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕಳಿಸ್ಕೊಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಾನ್ಯ ಗೃಹ ಸಚಿವರಿಗೆ ಮುಟ್ಟಿಸುವಂಥ ವ್ಯವಸ್ಥೆ ಮಾಡ್ತೀವಿ.